ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ನೆಲನೆಲ್ಲಿಯ ಬಗ್ಗೆ ಸ್ವಲ್ಪ ಒಂದು ಒಳ್ಳೆಯ ಉಪಯೋಗವನ್ನು ತಿಳಿದುಕೊಳ್ಳುವ ಅಂತ ನನ್ನ ಅಭಿಪ್ರಾಯ. ಈ ನೆಲನೆಲ್ಲಿಯಲ್ಲಿ ಎರಡು ವಿಧಗಳಿವೆ. ಒಂದು ಈ ಥರ ಬಿಳಿ ನೆಲನೆಲ್ಲಿ, ಬಿಳಿದು, ಇದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರ ಬೇರು ಕೂಡ, ಬೇರಿನಿಂದ ಹಿಡಿದು ಇದರ ಈ ಇದರ ಇಡೀ ತುದಿಯ ತನಕವೂ ಕೂಡ ಔಷಧಿಯ ಗುಣಗಳೇ ಇರುವಂಥದ್ದು. ಇನ್ನು ಇದರಲ್ಲಿ ಮತ್ತೊಂದು ವಿಧ ಅಂದರೆ ಇದು ಕೆಂಪು ರೀತಿಯಾದಂಥ ನೆಲನೆಲ್ಲಿ ಅಂತ ಹೇಳ್ತೀವಿ. ಕಾಣಿಸ್ಬೋದಾ? ಇದು ಕೆಂಪು ನೆಲನೆಲ್ಲಿ. ಇದು ಏನೂ ಉಪಯೋಗಕ್ಕೆ ಅಷ್ಟು ಚೆನ್ನಾಗಿ ಉಪಯೋಗಕ್ಕೆ ಬರೋದಿಲ್ಲ. ಬಿಳಿ ನೆಲನೆಲ್ಲಿಯಿಂದ ಮಾತ್ರ ತುಂಬ ಔಷಧಿಯ ಗುಣ ಉಂಟು. ಹಾಗಾಗಿ ಈ ಕೆಂಪು ನೆಲನೆಲ್ಲಿಯನ್ನು ಬಿಸಾಕಿ ಬಿಡುವ, ಯಾಕಂದರೆ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು. ಈ ನೆಲನೆಲ್ಲಿಯಲ್ಲಿ ಕೆಂಪು ಮತ್ತು ಬಿಳಿ ಎರಡು ಥರದವು ಇದಾವಲ್ಲ, ಅದ್ರ ಕನ್ಫ್ಯೂಷನ್ ಆಗಬಾರ್ದು ಅಂತ ಕಾಣಿಸುವ ಅಂತ ನಾನು ತಂದಿದ್ದು. ಈ ನೆಲನೆಲ್ಲಿಯಿಂದ ಕಷಾಯ ಮಾಡ್ಬೋದು. ಬೇರು ಮತ್ತು ಈ ಎಲೆಗಳ ದಂಟನ್ನೆಲ್ಲ ಹಾಕಿ ಕಷಾಯ ಮಾಡ್ಬೋದು. ಇದನ್ನು ಕಾಳುಮೆಣಸು ಜೀರಿಗೆ ಹಾಕಿ ತಂಬುಳಿಯನ್ನು ಕೂಡ, ಕಾಯಿ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ತಂಬುಳಿಯನ್ನು ಕೂಡ ಮಾಡ್ಬೋದು. ಮತ್ತು ಥಂಡಿ, ಕೆಮ್ಮು ಅಥವಾ ದಮ್ಮು ಪ್ರಕೃತಿ ಇರುವವರಿಗೂ ಕೂಡ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ತುಂಬ ಉಪಯೋಗ ಆಗುತ್ತೆ. ಹಿಂದೆ ನಮ್ಮ ಜನರೆಲ್ಲ ಮೈಕೈ ನೋವು, ಜ್ವರ ಎಲ್ಲ ಬಂದಾಗ ಇದರ ಕಷಾಯವನ್ನು ಅಥವಾ ಬೀಸಿಕೊಂಡು ಕುಡಿಯೋದ್ರ ಮೂಲಕ, ಜೀರಿಗೆ ಮತ್ತು ಇದನ್ನು ಹಾಕಿ ಬೀಸಿಕೊಂಡು ಕುಡಿಯೋದ್ರ ಮೂಲಕ ಮೈಕೈ ನೋವು, ಜ್ವರ ಎಲ್ಲ ಕಡಿಮೆ ಆಗುತ್ತಿತ್ತು. ಹಾಗಾಗಿ ನಮ್ಮ ಹಳ್ಳಿ ಮೇಲೆಲ್ಲ ತುಂಬ ಉಪಯೋಗಿಸ್ತಾ ಇದ್ರು, ಎಲ್ಲರೂ ಉಪಯೋಗಿಸ್ತಾ ಇದ್ರು. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ಸಪೋರ್ಟ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಇಂಥ ಒಳ್ಳೊಳ್ಳೆ ವಿಷಯಗಳನ್ನು ಸ ಮಾಡೋದಕ್ಕೆ, ಸಂಗ್ರಹಣೆ ಮಾಡಿ ಮಾಡೋದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you.